ಹಾಯ್ ಎಲ್ಲರಿಗೂ kathakanaja YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾನಿವತ್ತು ಮೂರುಗಂಟು ಬೆಸೆದನಂಟು ಕಥೆಯ ಮೂವತ್ತೊಂದನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವಿನ್ನು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಆಕಾಶನ್ನ ಎಷ್ಟೊಂದು ಖುಷಿಯಾಗಿದ್ರಲ್ಲ ಎಂದವಳಿಗೆ, ಹ್ಮ್ ಹೌದು, ಅವನು ಇಷ್ಟೊಂದು ಖುಷಿಯಾಗಿದ್ದನ್ನ ನಾನಿವತ್ತೇ ನೋಡಿದ್ದು ಎಂದು ಕಾರು ಓಡಿಸುತ್ತಲೇ ಹೇಳಿದನು ಅವಿನ್. ಅವನ ಮಾತು ಕೇಳಿ ಆಶ್ಚರ್ಯವಾಗಿತ್ತು ಹುಡುಗಿಗೆ. ಆಕಾಶ್ನನ್ನ ತನ್ನ ಸ್ವಂತ ಅಣ್ಣನಿಗಿಂತ ಹೆಚ್ಚಾಗಿ ಪ್ರೀತಿಸುತ್ತಾಳೆ ಮತ್ತು ಗೌರವಿಸುತ್ತಾಳವಳು. ಆದರೆ ಅವನ ಜೀವನದ ಕೆಲವೊಂದು ಕಹಿ ಘಟನೆಗಳು ಅವಳಿಗಿನ್ನೂ ತಿಳಿದಿಲ್ಲ. ಯಾಕೆ ಆಶ್ಚರ್ಯ ಆಗ್ತಾ ಇದೆಯಾ ನನ್ನ ಮಾತು ಕೇಳಿ ಎಂದು ಅವಳ ಮುಖದಲ್ಲಿ ಮೂಡಿದ ದುಗುಡವನ್ನು ಗುರುತಿಸಿ ತಾನೇ ಕೇಳಿದನು ಅವಿನ್. ಹೌದು, ಆಕಾಶನ್ನ ಒಂಥರ ಎನರ್ಜಿ ಬೂಸ್ಟರ್ ಇದ್ದ ಹಾಗೆ. ತಾನು ನಗ್ತಾ ತನ್ನ ಮುಂದೆ ಇರೋರನ್ನು ನಗಿಸುವ ನಿಷ್ಕಲ್ಮಶ ವ್ಯಕ್ತಿತ್ವ ಅವರದ್ದು. ಆದರೆ ನಿಮ್ಮ ಮಾತು ಕೇಳಿ ನನಗೆ ಆಶ್ಚರ್ಯ ಆಗ್ತಿದೆ ಎಂದವಳಿಗೆ, ಅವನು ಹಾಗೆ ಎಲ್ಲರ ಮುಂದೆ ತನ್ನೆಲ್ಲ ನೋವನ್ನು ಮರೆತು ನಗ್ತಾ ನಗ್ತಾ ಮಾತಾಡ್ತಾನೆ, ಆದರೆ ಅದರ ಹಿಂದೆ ತನ್ನೊಳಗೆ ಅಷ್ಟೇ ಅಳ್ತಾನೆ. ಅವನ ಜೊತೆ ಮಾತಾಡ್ತಾ ಇರೋರು ಅಯ್ಯೋ ಏನಿವನು ಇಷ್ಟೊಂದು ಜಾಲಿಯಾಗಿರ್ತಾನಲ್ಲ, ಒಂದು ಸ್ವಲ್ಪನೂ ಟೆನ್ಷನ್ ಇಲ್ಲದೆ, ಏನು ಇವನಿಗೆ ಜೀವನದಲ್ಲಿ ಯಾವ ಪ್ರಾಬ್ಲಮ್ ಕೂಡ ಇಲ್ವಾ ಅಂತ ಅಂದ್ಕೋಬೇಕು. ಆದರೆ ನಮ್ಮ ಮುಂದೆ ನಗ್ತಾ ಮಾತಾಡೋ ಆಕಾಶ್ಗೆ ತೆರೆ ಹಿಂದಿನ ಆಕಾಶ್ಗೂ ಎಷ್ಟೋ ವ್ಯತ್ಯಾಸ ಇದೆ ಎಂದು ರೋಡ್ ನೋಡುತ್ತಲೇ ಹೇಳಿದನು ಅವಿನ್. ಅವನ ಮಾತು ಕೇಳಿ ಇನ್ನಷ್ಟು ಕಳವಳಗೊಂಡ ಹುಡುಗಿ, ಅಂದರೆ ಆಕಾಶನ್ನ ಅಷ್ಟೊಂದು ನೊಂದ್ಕೊಳ್ಳುವಂಥದ್ದು ಏನಾಗಿತ್ತು ಅವರ ಜೀವನದಲ್ಲಿ? ನೀವು ಅವರ ಬೆಸ್ಟ್ ಫ್ರೆಂಡ್ ಅಲ್ವಾ, ಸೊ ನಿಮಗೆ ಅವರ ಲೈಫ್ ಬಗ್ಗೆ ಗೊತ್ತಿರ್ಬೋದಂತ ಕೇಳಿದ್ದೆ, ಸೊ ಪ್ಲೀಸ್ ಹೇಳಿ ಎಂದು ಮುಂದಾಳು ಬಿದ್ದಿದ್ದಳು ಆರಾಧ್ಯ. ಹ್ಞೂ ಹೇಳ್ತೀನಿ. ಮೂರು ವರ್ಷದ ಹಿಂದೆ ಆಕಾಶ್ ಮತ್ತು ಅವನ ಅಪ್ಪ ಅಮ್ಮ ಟ್ರಿಪ್ಗೆ ಅಂತ ಫ್ಯಾಮಿಲಿ ಜೊತೆ ಹೋಗಬೇಕಾದ್ರೆ ಒಂದು ಆಕ್ಸಿಡೆಂಟ್ ನಡೆದಿತ್ತು. ಆ ಆಕ್ಸಿಡೆಂಟ್ನಲ್ಲಿ ದುರದೃಷ್ಟ ಅನ್ನೋ ಹಾಗೆ ಅವನು ಅವನ ಇಡೀ ಫ್ಯಾಮಿಲಿನ ಕಳ್ಕೊಂಡ. ದೇವರ ದಯೇನೋ ಏನು ಅವನು ಉಳ್ಕೊಂಡಿದ್ದ. ಆದರೆ ಸಣ್ಣ ಪುಟ್ಟ ಗಾಯ ಆಗಿತ್ತು ಅಷ್ಟೇ. ಅದಾದ ಮೇಲೆ ಅದೇ ನೋವಲ್ಲಿ ಡಿಪ್ರೆಷನ್ಗೆ ಹೋಗಿದ್ದ. ಅವನನ್ನು ಅದರಿಂದ ಹೊರಗಡೆ ತರಬೇಕಾದ್ರೆ ನಾನು ತುಂಬ ಕಷ್ಟಪಟ್ಟಿದ್ದೆ. ಕೊನೆಗೂ ಅವನು ಆ ಎಲ್ಲ ಕಹಿ ಘಟನೆಗಳಿಂದ ಹೊರಬಂದು ಇವತ್ತು ನಿಮ್ಮ ಮುಂದೆ ನಿಂತಿದ್ದಾನೆ. ಮೂರು ವರ್ಷದ ಹಿಂದೆ ಅವನು ಕಳ್ಕೊಂಡ ನಗು ಖುಷಿನ ನಾನಿವತ್ತು ಅವನ ಮುಖದಲ್ಲಿ ನೋಡಿದೆ ಎಂದವನ ಕಣ್ಣುಗಳು ತುಂಬಿ ಬಂದಿದ್ದವು. ಆಕಾಶ್ನ ಜೀವನಗಾಥೆಯನ್ನು ಕೇಳಿ ಮೂಕಳಾಗಿ ಬಿಟ್ಟಿದ್ದಳು ಆರಾಧ್ಯ. ಅನ್ಬಿಲೀವೇಬಲ್, ಅವರ ಲೈಫ್ನಲ್ಲಿ ಇಷ್ಟೊಂದೆಲ್ಲ ಪ್ರಾಬ್ಲಮ್ಗಳನ್ನು ಫೇಸ್ ಮಾಡಿದ್ದಾರೆ ಅಂತ ಗೊತ್ತೇ ಆಗಲ್ಲ ಅವ್ರ ಜೊತೆ ಮಾತಾಡ್ತಿದ್ರೆ ಎಂದು ಹೇಳಿದವಳಿಗೆ, ಅದು ಅವನ ಸ್ಪೆಷಾಲಿಟಿ ಎಂದವನು ಕಾರ್ ನಿಲ್ಲಿಸಿದರೆ ಆಶ್ಚರ್ಯದಿಂದ ಅವನ ಮುಖವನ್ನೇ ದಿಟ್ಟಿಸಿದಳು ಆರಾಧ್ಯ. ಮನೆ ಬಂತು ಎಂದು ಉತ್ತರಿಸಿದವನ ಮಾತಿಗೆ ಇಹಕ್ಕೆ ಮರಳಿದ ಹುಡುಗಿ ಕಾರ್ನಿಂದ ಇಳಿದು ಮನೆ ಒಳಗೆ ಹೊಕ್ಕಿದ್ದಳು. ಸೊಸೆ ಒಬ್ಬಳೇ ಬರುತ್ತಿರುವುದನ್ನು ಕಂಡು ಮುಖ ಮುಖ ನೋಡಿಕೊಂಡಿದ್ದರು ಪೂರ್ಣಚಂದ್ರ ಮತ್ತು ಪದ್ಮಿನಿ. ಆರಾಧ್ಯ ಒಬ್ಳೆ ಬರ್ತಾ ಇದ್ದೀಯೇನಮ್ಮ, ಎಲ್ಲಿ ನಿನ್ ಗಂಡ?
ಅವನಿಗೆ ಅದೆಷ್ಟು ಸಲ ಹೇಳಿದ್ದೀನಿ ಹೆಂಡ್ತಿನ ಹಾ ಎಂದವರಿಗೆ ಮಾತು ಮುಂದುವರಿಸುವ ಮುನ್ನವೇ, ಇಲ್ಲ ಅತ್ತೆ, ಅವರು ಕಾರ್ ಪಾರ್ಕಿಂಗ್ ಮಾಡ್ತಾ ಇದ್ದಾರೆ ಎಂದು ಸುರಿದಳು ಆರಾಧ್ಯ. ಅಷ್ಟರಲ್ಲಿ ಅವಿನ್ ಒಳ ಬಂದಿದ್ದನು. ಈಗ ತಂದೆ ತಾಯಿಯ ಮನಸ್ಸು ನಿರಾಳ ಆಗಿತ್ತು. ಮಗನನ್ನ ಕಂಡು ಪೂರ್ಣಚಂದ್ರರವರು, ಇವತ್ತು ಎಲ್ಲಿಗೆ ಕರ್ಕೊಂಡು ಹೋಗಿದ್ಯಪ್ಪ ನಿನ್ನ ಹೆಂಡ್ತಿನ ಎಂದು ಕಣ್ಮಿಟುಕಿಸಿ ಕೇಳಿದವರ ಬಳಿ ಬಂದು ಕೂತವನು, ಅದೇ ಅಪ್ಪ, ನನ್ನ ಫ್ರೆಂಡ್ ಆಕಾಶ್ ಇದ್ನಲ್ಲ, ಅವನಿಗೆ ಹೆಣ್ಣು ನೋಡೋ ಶಾಸ್ತ್ರಕ್ಕೆ ಹೋಗಿದ್ವಿ ಎಂದು ವಿನೋದವಾಗಿ ನುಡಿದವನು, ಅಲ್ವಾ ಆರಾಧ್ಯ ಎಂದು ಆರಾಧ್ಯಳ ಕಡೆ ತಿರುಗಿದ್ದನು. ಅವನ ಮಾತಿಗೆ ಹೌದು ಹೌದು ಅನ್ನುವಂತೆ ನಕ್ಕು ತಲೆ ಆಡಿಸಿದ್ದಳು ಆರಾಧ್ಯ. ಹೌದೇನು ಅಬ್ಬ, ಸದ್ಯ ಕೊನೆಗೂ ಅವನಿಗೂ ಮದುವೆ ಆಗೋ ಯೋಗ ಬಂತಲ್ಲ ಎಂದವರು, ಅದ್ ಸರಿ, ಈ ಹೆಣ್ಣು ನೋಡೋ ಶಾಸ್ತ್ರದಲ್ಲೆಲ್ಲ ನಿನಗೆ ಯಾವಾಗಿಂದ ಆಸಕ್ತಿ ಬಂತು ಎಂದು ಮಗನನ್ನ ಕಾಡಿಸುವಂತೆ ಕೇಳಿದರು ಪದ್ಮಿನಿ. ನಂಗೇನು ಅದರಲ್ಲೆಲ್ಲ ಇಂಟ್ರೆಸ್ಟ್ ಇಲ್ಲ ಅಮ್ಮ, ಆದರೆ ಅವನು ಬರಲೇಬೇಕು ಅಂತ ಫೋರ್ಸ್ ಮಾಡಿದ್ದಕ್ಕೆ ನಾನು ಆರಾಧ್ಯ ಹೋಗಿದ್ದು ಎಂದನು. ಹೌದಾ, ಹುಡುಗಿ ಯಾರು ಎಂದು ಕೇಳಿದ ಪೂರ್ಣಚಂದ್ರರವರಿಗೆ, ನನ್ನ ಫ್ರೆಂಡ್ ಅಂಜಲಿ ಮಾವ ಎಂದು ಉತ್ಸಾಹದಿಂದ ಹೇಳಿದಳು ಆರಾಧ್ಯ. ಏನು ಅವಳಾ? ಅವತ್ತು ನಿನ್ನ ಮತ್ತೆ ಅವಿನ್ ಮದುವೆಯಲ್ಲಿ ಓಡಾಡ್ತಾ ಇದ್ಲಲ್ಲ ನಿನ್ನ ತಂಗಿ ಜೊತೆಗೆ, ಅವಳಾ ಎಂದು ಕೇಳಿದವರಿಗೆ, ಹ್ಞೂ ಅತ್ತೆ ಅವಳೇ ಎಂದು ನಗುತ್ತಾ ಉತ್ತರಿಸಿದಳು ಆರಾಧ್ಯ. ಒಳ್ಳೆದಾಯ್ತಮ್ಮ, ಇಬ್ರು ನೂರು ಕಾಲ ಚೆನ್ನಾಗಿರ್ಲಿ. ಆಕಾಶ್ ತುಂಬ ಒಳ್ಳೆ ಹುಡುಗ, ನಮಗೆ ಗೊತ್ತಿರೋನೆ, ನನ್ನ ಎರಡನೇ ಮಗ ಇದ್ದ ಹಾಗೆ. ಆ ಹುಡುಗಿನ ನೋಡಿದ್ರೂ ಒಳ್ಳೆಯವಳ ಥರ ಕಾಣಿಸ್ತಾಳೆ. ಯಾಕಂದರೆ ಮದುವೆ ಮನೆಯಲ್ಲಿ ಅವಳನ್ನು ನೋಡಿದ್ದೆ, ಗುಣವಂತೆ. ಒಟ್ಟಿನಲ್ಲಿ ನೋವೇ ತುಂಬಿರೋ ಅವನ ಮನಸ್ಸಿಗೆ ಪ್ರೀತಿನ ಅವಳು ಧಾರೆ ಎರೀಲಿ, ಅಷ್ಟೇ ಸಾಕು. ಪಾಪ ಹುಡುಗ ತುಂಬ ಚಿಕ್ಕ ವಯಸ್ಸಲ್ಲೇ ತುಂಬ ನೋವು ಅನುಭವಿಸಿಬಿಟ್ಟಿದ್ದಾನೆ ಎಂದವರ ಮನಸ್ಸು ಆರ್ದ್ರವಾಗಿತ್ತು. ತಕ್ಷಣ ಕಣ್ಣು ತೊಡೆದುಕೊಂಡವರು, ಹಾ ಮತ್ತೆ ಅವಿನ್ ನಿನ್ನ ಮತ್ತೆ ಆರಾಧ್ಯ ಮದುವೆ ಫೋಟೋಶೂಟ್ ಮಾಡಿಸಿದ್ರಲ್ಲ, ಇವತ್ತು ಆ ಫೋಟೋಗ್ರಾಫರ್ ಮನೆಗೆ ಬಂದಿದ್ದ, ಆಲ್ಬಮ್ ಕೊಟ್ಟು ಹೋಗಿದ್ದಾನೆ, ನಾನು ನಿಮ್ಮಪ್ಪ ನೋಡಿದ್ವಿ, ತುಂಬ ಚೆನ್ನಾಗಿ ಬಂದಿದೆ ಫೋಟೋಸ್, ಬೇಕಾದರೆ ನೀವು ಒಮ್ಮೆ ನೋಡಿ ಎಂದವರು ಅವನ ಮುಂದೆ ಆಲ್ಬಮ್ ಹಿಡಿದರೆ, ಅಮ್ಮ ನಾನು ತುಂಬ ಸುಸ್ತಾಗಿದ್ದೀನಿ, ರಾತ್ರಿ ನೋಡ್ತೀನಿ, ಫ್ರೆಶ್ ಅಪ್ ಆಗಿ ಸ್ವಲ್ಪ ಮಲಗ್ತೀನಿ ಎಂದವನೇ ಅಲ್ಲಿಂದ ಜಾಗ ಖಾಲಿ ಮಾಡಿದ್ದನು. ಅವನು ಅಲ್ಲಿಂದ ಎದ್ದು ಹೋಗಿದ್ದರ ಹಿಂದಿನ ಕಾರಣ ಅರಿತಿದ್ದ ಆರಾಧ್ಯ, ಅತ್ತೆ ಅದನ್ನು ಇಲ್ಲಿ ಕೊಡಿ, ಊಟ ಆದಮೇಲೆ ಅವರೇ ನೋಡ್ತಾರೆ ಎಂದವಳು ಪದ್ಮಿನಿ ಅವರ ಕೈಯಿಂದ ಮದುವೆ ಆಲ್ಬಮ್ ಪಡೆದುಕೊಂಡು ಅಲ್ಲಿಂದ ಕೋಣೆ ಕಡೆ ಮುಖ ಮಾಡಿದಳು. ತನ್ನವಳ ಜೊತೆ ಮಾತನಾಡದಿರಲಾಗದೆ ಒಳಗೊಳಗೆ ಒದ್ದಾಡಿ ಹೋಗುತ್ತಿದ್ದನು ಆಕಾಶ್. ಕೊನೆಗೂ ಮನಸ್ಸು ತಡೆಯಲಾರದೆ ಅವಳಿಗೆ ಕರೆ ಮಾಡಿದ್ದನು. ಹಾಯ್, ಊಟ ಮಾಡಿದ್ರಾ ಎಂದು ಕೇಳಿದವನಿಗೆ ಈ ಸಲ ಉರಿ ಉರಿ ಮಾಡುತ್ತಾ ಉತ್ತರಿಸಲಿಲ್ಲ ಹುಡುಗಿ. ಹ್ಞೂ ಇನ್ನೂ ಆಗಿಲ್ಲ, ಲೇಟ್. ನೀವು ಊಟ ಮಾಡಿದ್ರಾ ಎಂದು ಕೇಳಿದವಳ ಧ್ವನಿಯಲ್ಲಿ ಪ್ರೀತಿಯ ಜೊತೆ ನಾಚಿಕೆಯೂ ಬೆರೆದಿತ್ತು. ಇಲ್ಲ, ಮನೆಗೆ ರೀಚ್ ಆಗಬೇಕಾದ್ರೆ ಲೇಟ್ ಆಯಿತು, ಈಗಷ್ಟೇ ಸ್ನಾನ ಮಾಡಿ ಬಂದೆ, ಇನ್ನೂ ಅಡುಗೆ ಮಾಡಬೇಕಷ್ಟೇ ಎಂದು ಉತ್ತರಿಸಿದವನಿಗೆ, ಹೌದಾ, ಪರವಾಗಿಲ್ಲ ಬಿಡಿ, ಇನ್ನೊಂದು ಸ್ವಲ್ಪ ದಿನ ಅಷ್ಟೇ, ಆಮೇಲೆ ನಾನೇ ಬಂದು ರುಚಿ ರುಚಿಯಾಗಿ ಅಡುಗೆ ಮಾಡಿ ಬಡಿಸ್ತೀನಿ, ಅಲ್ಲಿ ತನಕ ಅಡ್ಜಸ್ಟ್ ಮಾಡ್ಕೊಳ್ಳಿ ಎಂದು ಹೇಳಿದವಳ ಧ್ವನಿಯಲ್ಲಿ ಅಡಗಿದ್ದ ನಾಚಿಕೆಯ ಕಂಪನ ಆಕಾಶ್ನ ಗಮನಕ್ಕೂ ಬಂದಿತ್ತು.
ಆ ದಿನಕ್ಕೋಸ್ಕರನೇ ಕಾಯ್ತಾ ಇದ್ದೀನಿ. ನಾಳೆ ನಿಮ್ಮೂರಿಗೆ ಹೋಗ್ತಾ ಇದ್ದೀನಿ ನಮ್ಮಿಬ್ಬರ ಮದುವೆ ಮಾತುಕತೆ ಆಡೋದಕ್ಕೆ. ಅದೆಲ್ಲ ಆದಮೇಲೆ ನೆಕ್ಸ್ಟ್ ಸ್ಟೆಪ್ ನಮ್ಮಿಬ್ಬರ ಮದುವೆನೇ. Don't worry, ಆದಷ್ಟು ಬೇಗ ನಿಮಗೆ ನನ್ನ ಹೆಂಡತಿ ಪೋಸ್ಟ್ ಕೊಡಿಸಿ ಈ ಮನೆಯಲ್ಲಿ ಮತ್ತೆ ನನ್ನ ಮನಸ್ಸಲ್ಲಿ ಪರ್ಮನೆಂಟ್ ಜಾಗ ಕೊಡ್ತೀನಿ ಎಂದವನ ಮಾತಿನಲ್ಲಿ ಅದೆಷ್ಟೋ ಒಲವು ತುಂಬಿತ್ತು. ಅವನ ಮಾತಿಗೆ ನಾಚಿ ನೀರಾಗಿ ಬಿಟ್ಟಿದ್ದಳು ಅಂಜಲಿ. ಸರಿ, ನಾನು ಕಾಯ್ತೀನಿ, ಆದಷ್ಟು ಬೇಗ ಆ ದಿನ ಬರಲಿ. ಈಗ ಬೇಗ ಅಡುಗೆ ಮಾಡಿ ಊಟ ಮಾಡಿ ಮಲ್ಕೊಳ್ಳಿ, ನಾನು ಕೂಡ ಮಲಗ್ತೀನಿ, ಗುಡ್ ನೈಟ್ ಎಂದು ಹೇಳಿ ಕಡೆ ತುಂಡರಿಸಿದ್ದಳು. ಮಂಚದ ಮೇಲೆ ಅನಾಮತ್ತಾಗಿ ಬಿಸಾಕಿದ್ದ ಮದುವೆ ಆಲ್ಬಮ್ನ ಮೇಲೆ ಆರಾಧ್ಯಳ ಕಣ್ಣು ಹೋಗಿತ್ತು. ಅದನ್ನು ತೆರೆದು ನೋಡುವ ಮನಸ್ಸಾಗಿತ್ತು. ಆ ಆಲ್ಬಮ್ನ ಕೈಗೆತ್ತಿಕೊಂಡವಳೇ ಮಂಚದ ಮೇಲೆ ಕುಳಿತು ಒಂದೊಂದೇ ಪುಟವನ್ನು ತಿರುವಿ ಹಾಕಿದಳು. ಆ ಒಂದೊಂದು ಪುಟದಲ್ಲಿ ಬರೆದಿದ್ದ ಅಕ್ಷರಗಳನ್ನು, ತಮ್ಮಿಬ್ಬರ ಫೋಟೋಗಳನ್ನು ಕಾಣುತ್ತಲೇ ಅವಳ ಕಣ್ಣಂಚು ಒದ್ದೆಯಾಗಿದ್ದವು. ತನ್ನನ್ನು ತಬ್ಬಿಕೊಂಡು ನಿಂತಿದ್ದ ಫೋಟೋದ ಮೇಲೆ ನವಿರಾಗಿ ಕೈ ಆಡಿಸಿದ್ದಳು ಹುಡುಗಿ. ಅಷ್ಟರಲ್ಲಿ ಕೋಣೆಯೊಳಗೆ ಬಂದವನು ಅದನ್ನು ಕಂಡಿದ್ದನು. ಆದರೆ ಭಾವಪರವಶತೆಗೆ ಒಳಗಾಗಿದ್ದ ಹುಡುಗಿಗೆ ಅವನು ಬಂದ ಅರಿವೇ ಇಲ್ಲ. ತಾನು ಬಂದು ಇಷ್ಟು ಹೊತ್ತಾದರೂ ಅವಳು ತನ್ನತ್ತ ಪರಿವೇ ಇಲ್ಲದವಳ ಹಾಗೆ ತನ್ನ ಪಾಡಿಗೆ ತಾನು ಆಲ್ಬಮ್ ನೋಡುತ್ತಾ ಕೂತಿರುವುದನ್ನು ಕಂಡು ಹಣೆ ತೀಡಿಕೊಂಡವನು ಗಂಟಲು ಸರಿಪಡಿಸಿಕೊಳ್ಳುವಂತೆ ನಟಿಸಿದನು. ತಕ್ಷಣ ಆಲ್ಬಮ್ನ ಮಡಚಿಟ್ಟ ಹುಡುಗಿ ಎದ್ದು ನಿಂತಳು. ಸಾರಿ, ನೀವು ಬಂದಿದ್ದನ್ನು ನಾನು ನೋಡಲಿಲ್ಲ ಎಂದವಳ ಧ್ವನಿ ತಗ್ಗಿದೆ. It's okay, ಅದಕ್ಕೆ ಯಾಕೆ ಸಾರಿ ಕೇಳ್ತಾ ಇದ್ದೀರಾ, ಕೂತ್ಕೊಳ್ಳಿ ಎಂದು ತಬ್ಬಿಬ್ಬುಕೊಂಡ ಹುಡುಗಿಯನ್ನ ಸಹಜ ಸ್ಥಿತಿಗೆ ತರಲು ನೋಡಿದನು. ಅವನ ಮಾತಿಗೆ ಮರುತ್ತರ ಕೊಡದೆ ಕೂತವಳು ಬದಿಗಿರಿಸಿದ ಆಲ್ಬಮ್ನ ಕೈಯಲ್ಲಿ ಎತ್ತಿಕೊಂಡವಳೇ, ಇದು ನಮ್ಮ ಮದುವೆ ಆಲ್ಬಮ್, ಅತ್ತೆ ನಿಮಗೆ ಕೊಡೋಕೆ ಹೇಳಿದ್ರು ಎಂದವನತ್ತ ಚಾಚಿದಳು. ಅದನ್ನು ಕಂಡ ಅವನ ಮುಖದ ಮೇಲೆ ನಗುವೊಂದು ಮೂಡಿ ಮಾಯವಾಗಿತ್ತು. ಆದರೆ ಆ ನಗುವಿನ ಅರ್ಥ ತಿಳಿಯಲಾಗದೆ ತಬ್ಬಿಬ್ಬುಕೊಂಡ ಆರಾಧ್ಯ, ತೆಗೊಳ್ಳಿ, ಯಾವುದಕ್ಕೊಮ್ಮೆ ಓಪನ್ ಮಾಡಿ ನೋಡಿ ಎಂದು ಅವನತ್ತ ಮತ್ತೆ ಆಲ್ಬಮ್ನ ಚಾಚಿದಳು. ಅವಳ ಮಾತಿನಿಂದ ಹಣೆ ತೀಡಿಕೊಂಡವನು, ನೋಡಿ ಮಾಡೋದೇನಿದೆ ಆರಾಧ್ಯ, ಇಷ್ಟಕ್ಕೆ ಈ ಮದುವೆ ಏನು ರಿಯಲ್ ಮದುವೆ ಅಲ್ಲ ಅಲ್ವಾ, ನಮ್ಮ ನಮ್ಮ ಸ್ವಾರ್ಥಕ್ಕೋಸ್ಕರ ಆಗ್ತಾ ಇದ್ದೀವಿ ಅಷ್ಟೇ. ಈ ಮದುವೆಗೇನೆ ಯಾವ ಅರ್ಥನೂ ಇಲ್ಲ ಅಂದಮೇಲೆ ಈ ಆಲ್ಬಮ್ ನೋಡೋದ್ರಲ್ಲಿ ಯಾವ ಅರ್ಥ ಇದೆ ಹೇಳಿ ಎಂದು ನೇರವಾಗಿ ಹೇಳಿದನು. ಅವನ ಮಾತು ಕೇಳಿದ ಹುಡುಗಿಗೆ ಘಾಸಿಯಾಗಿತ್ತು. ಮತ್ತೆ ಅವನನ್ನು ಬಲವಂತಪಡಿಸಲು ಹೋಗಲಿಲ್ಲ. ಸರಿ ಎಂದು ಉಸುರಿದವಳು ಆಲ್ಬಮ್ನ ಕಬೋರ್ಡ್ನೊಳಗಿಟ್ಟು ಅವನಿಗೆ ಬೆನ್ನು ಹಾಕಿ ಮಲಗಿದಳು. ಯಾವತ್ತೂ ತಾನು ಮಲಗದೆ ಮಲಗುತ್ತಿದ್ದ ಹುಡುಗಿ ಇವತ್ತಿದ್ದಕ್ಕಿದ್ದ ಹಾಗೆ ತನ್ನ ಪಾಡಿಗೆ ತಾನು ಮಲಗಿದ್ದನ್ನು ಕಂಡು ಅವಕ್ಕಾದನು ಹುಡುಗ. ಅರೆ, ಇವ್ರಿಗೇನಾಯಿತು? ನಾನೇನಾದರೂ ತಪ್ಪಾಗಿ ಮಾತಾಡಿದ್ನಾ? ನನ್ನ ಮಾತಿಂದ ಏನಾದರೂ ನೋವು ಮಾಡಿಕೊಂಡ್ರೆ ಹೇಗೆ ಎಂದು ತನ್ನಲ್ಲೇ ಕೇಳಿಕೊಂಡವನು, ನೋವು ಮಾಡ್ಕೊಳ್ಳೋಕೆ ಅಂಥದ್ದೇನು ಹೇಳಿದೆ ನಾನು? ಸುಮ್ಮ ಸುಮ್ಮನೆ ನಾನೇ ಹುಚ್ಚುಚ್ಚಾಗಿ ಏನೇನೋ ಯೋಚನೆ ಮಾಡ್ತಿರ್ತೀನಿ, ನಿದ್ದೆ ಬರ್ತಿತ್ತನ್ಸುತ್ತೆ, ಅದಕ್ಕೆ ಮಲಗಿದ್ರು ಎಂದವನೇ ಲೈಟ್ ಆರಿಸಿ ಅವಳಿಗೆ ಬೆನ್ನು ಮಾಡಿ ಮಲಗಿದನು.
ನಿನ್ನ ಮನೆಯವರ ಹತ್ರ ಮಾತಾಡಿದೆ, ಅವರು ಒಪ್ಕೊಂಡಿದ್ದಾರೆ. ಬರೋ ವಾರನೇ ನಮ್ಮಿಬ್ಬರ ಮದುವೆಗೆ ಡೇಟ್ ಫಿಕ್ಸ್ ಮಾಡಿದ್ದೀನಿ ಎಂದ ಆಕಾಶ್ಗೆ ಮದುವೆ ಆಗ್ತಿರೋದೇನೋ ಖುಷಿನೇ, ಆದರೆ ಇಷ್ಟು ಬೇಗನಾ ಎಂದು ಅಚ್ಚರಿಯಿಂದ ಕೇಳಿದಳು ಅಂಜಲಿ. ನನ್ನ ಕೈಯಿಂದ ತುಂಬ ದಿನ ಕಾಯೋಕೆ ಆಗಲ್ಲ ಕಣ್ರಿ ಅಂಜಲಿ, ಅದಕ್ಕೆ ಆದಷ್ಟು ಬೇಗ ನಿಮ್ಮನ್ನು ಮದುವೆ ಆಗಿ ಲೈಫಲ್ಲಿ ಸೆಟ್ಲಾಗಬೇಕಂತಿದ್ದೀನಿ ಎಂದು ಪ್ರೀತಿಯಿಂದ ಹೇಳಿದನು ಆಕಾಶ್. ಅವನ ಮಾತು ಕೇಳಿ ನಾಚಿ ನೀರಾಗಿ ಬಿಟ್ಟಳು ಹುಡುಗಿ. ಅಯ್ಯೋ, ನೀವು ಶಾರ್ಟ್ ಟೆಂಪರ್ ಅಂತ ಗೊತ್ತಿತ್ತು, ಬೇಗ ಕೋಪ ಮಾಡ್ಕೋತೀರಾ ಅಂತ ಗೊತ್ತಿತ್ತು, ಆದರೆ ಇದೇ ಫಸ್ಟ್ ಟೈಮ್ ನೀವು ಇಷ್ಟೊಂದು ನಾಚ್ಕೊಳ್ತಾ ಇರೋದನ್ನು ನೋಡ್ತಾ ಇರೋದು. ಆದರೂ ತುಂಬ ಮುದ್ದಾಗಿ ಕಾಣಿಸ್ತಿದ್ದೀರಾ ಎಂದು ಕಣ್ಣು ಹೊಡೆದು ಕೇಳಿದನು ಆಕಾಶ್. ಕ್ಷಣ ಮಾತ್ರದಲ್ಲಿ ಅವಳ ಮುಖ ಊರಗಲಾಗಿದ್ದವು. ಕೋಪದ ಸೋಗು ಹಾಕಿದವಳು, ಸಾಕು ಸಾಕು, ಇದಕ್ಕೇನು ಕಮ್ಮಿ ಇಲ್ಲ, ನಾನಿನ್ನು ಬರ್ತೀನಿ, ಲೇಟ್ ಆಯಿತು ಎಂದು ಹೊರಟ ಅವಳ ಕೈ ಹಿಡಿದು ತನ್ನತ್ತೆಳೆದವನು, ಅಷ್ಟೊಂದು ಅರ್ಜೆಂಟ್ ಯಾಕ್ರಿ ಅಂಜಲಿ, ಹೇಗಿದ್ರೂ ನಿಮ್ಮ ಶಾಪ್ ನಾನು ಹೋಗೋ ರೋಡ್ನಲ್ಲೇ ಇರೋದು ಅಲ್ವಾ, ಡ್ರಾಪ್ ಮಾಡ್ತೀನಿ ಬಿಡಿ ಎಂದವನು ಎದ್ದು ನಿಂತರೆ ಅವನ ಮಾತಿಗೆ ಪ್ರತ್ಯುತ್ತರ ಕೊಡದೆ ಒಪ್ಪಿಗೆ ಸೂಚಿಸಿದಳು ಅಂಜಲಿ. ಮುಂದುವರಿಯುವುದು. ಅಂದಹಾಗೆ ಕತೆಗಳನ್ನು ಹಾಕದೆ ತುಂಬ ಸಮಯ ಆಯ್ತಂತ ಮರ್ತಿಲ್ಲ ತಾನೆ?